ಹಾಯ್ ಫ್ರೆಂಡ್ಸ್, ತುಂಗಭದ್ರಾ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯ ಹಿನ್ನೆಲೆಯಲ್ಲಿ ತುಂಗಭದ್ರಾ ನದಿಗೆ ನೀರಿನ ಹರಿವು ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿದೆ. ಇದರ ಪರಿಣಾಮ ತುಂಗಭದ್ರಾ ಜಲಾಶಯಕ್ಕೆ ನೀರಿನ ಒಳಹರಿವು ಕೂಡ ಏರಿಕೆಯಾಗುತ್ತಿದೆ ಮತ್ತು ಜಲಾಶಯದ ನೀರಿನ ಮಟ್ಟ ಕೂಡ ಏರಿಕೆಯಾಗುತ್ತಿದೆ. ತುಂಗಭದ್ರಾ ಜಲಾಶಯದ ಇಂದಿನ ಒಳಹರಿವು ಮತ್ತು ಜಲಾಶಯದ ನೀರಿನ ಮಟ್ಟ ಎಷ್ಟು ಇದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇವೆ. ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ತುಂಗಭದ್ರಾ ಜಲಾಶಯದ ಒಟ್ಟು ನೀರು ಸಂಗ್ರಹ ಸಾಮರ್ಥ್ಯ ಒಂದು ನೂರ ಐದು ಪಾಯಿಂಟ್ ಏಳು ಒಂಬತ್ತು ಟಿ ಎಂ ಸಿ. ಇಂದು ತುಂಗಭದ್ರಾ ಜಲಾಶಯದಲ್ಲಿರುವ ನೀರಿನ ಪ್ರಮಾಣ ಆರು ಪಾಯಿಂಟ್ ಸೊನ್ನೆ ಎರಡು ಟಿ ಎಂ ಸಿ ಮಾತ್ರ. T B dam full reservoir level ಒಂದು ಸಾವಿರದ ಆರುನೂರ ಮೂವತ್ತ್ಮೂರು ಫೀಟ್ ಇದೆ. ಪ್ರೆಸೆಂಟ್ ರಿಸರ್ವೈಯರ್ ಲೆವೆಲ್ ಒಂದು ಸಾವಿರದ ಐದುನೂರ ಎಂಬತ್ತೆರಡು ಪಾಯಿಂಟ್ ಎಂಟು ಒಂಬತ್ತು ಫೀಟ್ ಇದೆ. ಟಿ ಬಿ ಡ್ಯಾಮ್ಗೆ ಇಂದು ಒಂದು ಸಾವಿರದ ಆರುನೂರ ಎಪ್ಪತ್ತಾರು ಕ್ಯೂಸೆಕ್ಸ್ ನೀರಿನ ಒಳಹರಿವು ಬಂದಿದೆ. ಇನ್ನು ಡ್ಯಾಮ್ನಿಂದ ಮುನ್ನೂರ ಒಂದು ಕ್ಯೂಸೆಕ್ಸ್ ನೀರಿನ ಹೊರಹರಿವು ಇದೆ.